Hi, hello, ನಮಸ್ತೆ, welcome back to my channel. ನಾನು ಬಂದರೆ ಎಲ್ರಿಗೂ ಭಯ, ಬಂದ್ಲು ಫೋನ್ ಹಿಡ್ಕೊಂಡು ಅಂತಾರೆ. ಎದ್ದು ಸ್ಟಾರ್ಟ್ ಮಾಡಿದ್ದಾರೆ. ನಾನಂತೂ ಬೇಗ ಹೇಳಲ್ಲ, ನಾನು ತುಂಬ ಲೇಜಿ ಫೆಲೋ. ಅವ್ರೆದ್ದು ಆಲ್ರೆಡಿ ಅವ್ರ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಜಳಕ ಮುಗಿಸಿ ಅಡುಗೆ ಕೈ ಹಾಕಿದ್ದಾರೆ,
ಹಾಕಿದ್ದಾರೆ.
ಒಲೆ ಕಚ್ಚಿದ್ದಾರೆ. ಏನು ಮಾಮಿ ಬೇಯ್ತಾರದು?
ಗೋಧಿ ಕೊಡಕ್ಕ.
ಗೋಧಿ ಗೋಧಿ ಹುಗ್ಗಿ, ಗೋಧಿ ಹುಗ್ಗಿ, ಗೋಧಿ ಹುಗ್ಗಿ ಮಾಡ್ತಾ ಇದ್ದಾರೆ.
ಅಲ್ಲ, ಹುಗ್ಗಿಗೆ ಹಾಕದ ಬ್ಯಾಳಿಗೆ.
ಹುಗ್ಗಿ ಮಾಡೋರು ಇದ್ದಾರೆ ನೋಡಿ. ಇದೇನ್ರಿ?
ಅದು ಅಕ್ಕಿ ಪಾಯಸ.
ವಾವ್, ಇದು ಈಗ ಎದ್ದವ್ರಿಗೆ, ನಮ್ಮಂತ ಲೇಜಿ ಫೆಲೋಸ್ಗೆ ಚಾ. ಇದು ಅಕ್ಕಿ ಪಾಯಸ, ಇದು ಕಡುಬು.
ಕಡುಬು. ಕರಿಗಡುಬು.
ಕಾರಿಗಡುಬು. ಇದು ವಾವ್, ವೆಜ್ ಪಲಾವ್, ಗೋಧಿ ಹುಗ್ಗಿ. ಮೂರು ಮಂದಿ ಸ್ನಾನ ಆಗೈತೆ ನೋಡಿ ಅವ್ರದ್ದು. ಅಕ್ಕನ ಒಂದು ಮುಂಜಾನಕ್ಕೆ ಎದ್ದಿರೇನ್ರಿ?
ಬೆಳಿಗ್ಗೆ 4:30ಗೆ ಎದ್ದೇವ್ರಿ.
ಅಕ್ಕ ನೀನು ಮಂಜಾಳ ಆಗ್ಲಿ ನೀನು ನಾಪು ನಡ ಅವನಿಗೆ. ಮೊನ್ನೆ ಕ್ಲೀನ್ ಆಯ್ತು, ಕಸ ಗುಡ್ಸಿ ವರ್ಷ ಆಯ್ತು. ಆಲ್ the best ಭಾಗ್ಯಮ್ಮ ಅವರು. IAS ಏನೋ ತಡಿಯಪ್ಪ, IAS exam ಬರೆಯಕ್ ಹೋಗ್ತಾರೆ ಭಾಗ್ಯಮ್ಮ ಅವರು. ಅದಕ್ಕೆ ನಮ್ಮ ಪಪ್ಪ ಆಲ್ the best ಹೇಳ್ತಾರೆ. ಅವ್ರಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
IAS ಎಕ್ಸಾಮ್ಗಿಂತ ಲೈಫ್ ಎಕ್ಸಾಮ್ ಮುಖ್ಯ.
ಎಸ್.
ಲೈಫ್ ಎಕ್ಸಾಮ್ ಪಾಸ್ ಆಗ್ಬಿಟ್ರೆ IAS ಯಾಕೆ?
ನನ್ಗೂ CET exam ನನಗೂ ಹೇಳಿ ಮಾಡ್ತೀನಿ. ನೀನೆಲ್ಲ ಲೈಫ್ ಎಕ್ಸಾಮ್ ಅಲ್ಲಿ ಪಾಸ್ ಆಗಿದ್ಯಾ ಅಂತ. ಏನಮ್ಮ, ಆಲ್ the best ಹೇಳ್ತಿದ್ದಾರೆ ನಿಮ್ಮ ಯಜಮಾನ್ರು ಭಾಗ್ಯಮ್ಮಂಗೆ. ಅದಕ್ಕೆ IAS exam ಬರೆಯಕ್ ಹೋಗ್ತಾರೆ, ಆಲ್ the best ಹೇಳ್ತಿದ್ದಾರೆ. ಆಯ್ತೇನ್ರಿ? ನಾವು ನೋಡ್ರಿ ಒರೆಸ್ ಬಂದ್ವಿ ಮನಿನ. ಸಾಂಬಾರ್ ಆಯ್ತೇನ್ರಿ? ನೋಡ ನೋಡ, ಎಂತ ಚಂದ ನೋಡ ಅಡಿಗೆ ಮನಿ. ಏ ಹಂಗೆ ಹೆಂಗ್ ಕ್ಲೀನ್ ಮಾಡ್ತೀನಿ ನೋಡ್ರಿ ಈಗ. ಚಕಾಚಕ್ ಚಕಾಚಕ್. ಮ್ಯಾಮ್ಗೆ ಈಗ ಚಾ ಬಿಸ್ಕತ್.
ಹಾ, ಬರಲ್ಲ ಚಾನು?
ಬಾಯ್ ಬಾಯ್.
ಆಯ್ತು ಬಗ್ಗೆ ಬರ್ತೇನೆ.
ಟವಲ್ ಇಲ್ಲೇ ಕೊಡ್ರಪ್ಪ, ನೆನಪಾಕ್ಬೇಕದ್ನ. ಕರೆಕ್ಟ್ ಟೈಮಿಗೆ ಬಂದಿದ್ದೀನಿ. ಪಲಾವ್ ಪಲಾವ್, ಬಿಸಿ ಬಿಸಿ ಪಲಾವ್. ಈಗಲೇ ಅಲ್ಲ, ಮಧ್ಯಾಹ್ನಕ್ಕೆ.
ನೀರು ಹಾಕೊಡ್ತೇನೆ ಅಜ್ಜಗೆ.
ಇಲ್ಲೂ ಸ್ವಲ್ಪ ನೋಡಿ. ಕೇಸರಿ ಬಾತ್ ಉಪ್ಪಿಟ್ಟು.
ಸೂಪರ್.
ಸ್ಪೆಷಲ್. ಸೂಪರ್.
ಸೊ ನಮ್ಮ ಕಡೆ ಹಿಂಗೆ ಅಡುಗೆ ಎಲ್ಲ ಮಾಡಾದ್ಮೇಲೆ ಅದಕ್ಕೆ ಮತ್ತೆ ವಿಭೂತಿ ಎಲ್ಲ ಹಚ್ಚಿ ಒಂದು ಕಡೆ ಎಲ್ಲ ಎತ್ತಿಡ್ತೀವಿ. ಸೊ ಅಡುಗೆ ಕೆಲಸ ಎಲ್ಲ ಮುಗೀತು. ಇನ್ನು ನೆಕ್ಸ್ಟ್ ಏನೇ ಇದ್ರೂ ಮುಂದೆ ಆಗೋ ಕೆಲಸದ ಕಡೆ ಗಮನ ಕೊಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾನು ಇದೇನಲ್ಲ ಇಲ್ಲಿ.